ಮಕ್ಕಳೇ, ಇವತ್ತು ನಾವು eight point three exercise number eight point ತ್ರೀಯಲ್ಲಿ first ಲೆಕ್ಕನ ಮಾಡೋಣ. ಫಸ್ಟ್ ಲೆಕ್ಕ ಬಂದು, ಫಸ್ಟ್ ಕ್ವಶನ್ ಬಂದು ಸೈನ್ ಎ, ಸೀಕೆಂಟ್ ಎ ಮತ್ತು ಟ್ಯಾನ್ ಎನ ಕಾಟ್ ಎ ರೂಪದಲ್ಲಿ ವ್ಯಕ್ತ ವ್ಯಕ್ತಪಡಿಸ್ಬೇಕಂತೆ. ಅಂದರೆ in the form of cot ಎಯಲ್ಲಿ ನೀವು ಬರಿಬೇಕು ಅಂತ ಕೊಟ್ಟಿದ್ದಾರೆ. ಇದನ್ನು ನೋಡತ್ತಿಗೆ ಅಯ್ಯಬ್ಬ ಇದು ಏನಪ್ಪ ಹಿಂಗೆ ಮಾಡೋದು ಅಂತ ಯೋಚನೆ. ಇಲ್ಲಿ ನೋಡಿ, ಈ ಪಾಠದಲ್ಲಿ ಈ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದರೆ ಸೈನ್ ಎ ಮತ್ತು ಸೀಕೆಂಟ್ ಎ ಟ್ಯಾನ್ ಎನ ಈ ರೂಪದಲ್ಲಿ ಬರೀರಿ ಅಂತ. ನಮ್ಗೆ ಟ್ಯಾನ್ ಎನ ಗೊತ್ತಿದೆ, ಟ್ಯಾನ್ ಎಗೂ ಕಾಟ್ ಎಗೂ ಒಂದು ರಿಲೇಷನ್ಶಿಪ್ ಇದೆ. ಏನು ಏನು ಸ ಅದ್ರದ್ದು ರಿಲೇಷನ್ಶಿಪ್ಪು? ಟ್ಯಾನ್ ಎ ಅಂತ ಹೇಳಿದ್ರೆ ನಾವೇನಂತ ಬರಿತೀವಿ? ಒಂದು ಬೈ ಕಾಟ್ ಎ ಅಂತ ಸೂತ್ರ ಕಲ್ತಿದ್ದೀವಿ ತಾನೆ, ಕಾಟ್ ಎ ಅಂತ. ಆಗ ಟ್ಯಾನ್ ಎದು ಈಸಿಯಾಗಿ ಬರಿತೀವಿ. ಫಸ್ಟ್ ಒನ್ ಟ್ಯಾನ್ ಎನೇ ಬರೆಯೋಣ. ಆಗ ಟ್ಯಾನ್ ಎನ ನಾವು ಈಸಿಯಾಗಿ ಏನಂತ ಬರಿತೀವಿ? ಒಂದು by cot A. Cot A ರೂಪದಲ್ಲಿ ಹೇಳಿ ಬರ್ದಾಯ್ತಲ್ವಾ, ಈ ಫಾರ್ಮಲ್ಲಿ ಬರ್ದ್ವಲ್ಲ, ಟ್ಯಾನ್ ಎನ ಕಾಟ್ ಎ ಫಾರ್ಮಲ್ಲಿ ಬರ್ದ್ವಿ, ಒನ್ ಬೈ ಕಾಟ್ ಎ. ಈಗ ನಾನು ಸೈನ್ ಎ ನೋಡಿ ಮಕ್ಕಳೇ, ಈ ಮೂರು ಫಾರ್ಮುಲಾಸ್ ಇದೆಯಲ್ವಾ, ಈ ಮೂರು ಸೂತ್ರಗಳು ತುಂಬ important. Cos square A plus sine square A equal to ಒಂದು, ಒಂದು plus tan square A equal to secant square A, cot square A plus ಒಂದು equal to cosecant square A. ಈಗ ಈ ಸೈನನ್ನು ಈ ಕಾಟ್ ರೂಪದಲ್ಲೇ ಮಾಡಬೇಕು ಅಂತ ಹೇಳಿದಾಗ ನಾವು ಯಾವುದಕ್ಕೆ ಯಾವುದಕ್ಕೆ ತಗೊಳ್ಬೋದು, ಸೈನನ್ನು ಏನಂತೆಲ್ಲ ಬರಿಬೋದು ಅಂತ ಫಸ್ಟ್ ನೋಡ್ಕೋಬೇಕು ಮಕ್ಕಳೇ. ಸೈನ್ ತೀಟಾ ಅಂತ ಹೇಳಿದ್ರೆ ನೀವೇನಂತ ಬರಿತೀರಾ? ಒನ್ ಬೈ ಕೊಸೆಕ್ ತೀಟಾ ಅಂತ ಬರಿಬೋದಾ? ಬರಿಬೋದಾ ಮಕ್ಕಳೇ? ಒನ್ ಬೈ ಕೊಸೆಕ್ ತೀಟಾ ಅಂತ ಬರಿಬೋದಾ? ಅದನ್ನು ತಗೊಂಡ್ರೆ ನೋಡಿ, ಕೊಸೆಕ್ಗೂ ಆಮೇಲೆ ನನಗೆ ಕಾಟ್ ತೀಟಾ ಬೇಕು ಅಂದರೆ cosec square theta equal to cot square theta plus ಒಂದು ಅಂತ ಇಲ್ಲೊಂದು ಫಾರ್ಮುಲಾ ಇದೆ, ಕಾಟ್ ಸ್ಕ್ವೇರ್ ಎ ಪ್ಲಸ್ ಒಂದು. ಆಗ ನಾನು ಈ ಸೈನ್ ತೀಟಾನ, ಇದು ಫಾರ್ಮುಲಾ ನಮಗೆ ಗೊತ್ತಿರೋದ್ರಿಂದ ನಾವೇನು ಬರಿತೀವಿ ಅಂತ ಹೇಳಿದ್ರೆ ಸೈನ್ ತೀಟಾವನ್ನು ಸೈನ್ ಎ ಅಲ್ವಾ, ಸೈನ್ ಎ ಅಂತ ಇದೆ. ನಮ್ಗೆ ಇಲ್ಲಿ ಫಾರ್ಮುಲಾದಲ್ಲಿ ಬರೋದು ಕೊಸೆಕ್ ಸ್ಕ್ವಯರ್ ಎ. ಆಗ ನಾನು ಇದನ್ನು ಸ್ಕ್ವಯರ್ ಅಂತ ಮಾಡ್ಕೊಳ್ಳೋಣ. Okay, sine square A. But ನನಗೆ ಸೈನ್ ಸ್ಕ್ವಯರ್ ಎ ಎಲ್ಲ ಬೇಕಾಗಿರೋದು, ನನಗೆ ಬೇಕಾಗಿರೋದು ಸೈನ್ ಎನ. ಅದಕ್ಕೆ ಅದ್ರ ಮೇಲೆ ರೂಟ್ ಹಾಕೋದು. ರೂಟು ಸ್ಕ್ವಯರು ಕ್ಯಾನ್ಸಲ್ ಆಗಿ ನನಗೆ ಸೈನ್ ಎ ಮಾತ್ರ ಬರ್ತದೆ. ನಾನು ಏನು ವ್ಯಾಲ್ಯೂಯನ್ನು ಚೇಂಜ್ ಮಾಡಿಲ್ಲ, ಅರ್ಥ ಆಯ್ತಲ್ವಾ? ಅತ್ಲ ಕೊಟ್ಟಂಗೂ ಆಯಿತು, ಇತ್ಲ ತಗೊಂಡಂಗಾಯಿತು, ಹಾಗೆ ಮಾಡಿಟ್ಟಿದ್ದೀನಿ. ಸೈನ್ ಸ್ಕ್ವಯರ್ ಎ ಅದ್ರ ಮೇಲೆ ರೂಟ್ ಹಾಕಿದ್ದೀನಿ. ಇದು ರೂಟು ಇದು ಕ್ಯಾನ್ಸಲ್ ಆಗಿ ಸೈನ್ ಎನ ಉಳ್ಕೊಳ್ಳುತ್ತೆ. ನಾನು ಜಸ್ಟ್ ಉತ್ತರ ತ ಸಿಗ್ ಸಿಗ್ಲಿಕ್ಕೋಸ್ಕರ ಉತ್ತರಕ್ಕೋಸ್ಕರ ಒಂದು ಜಸ್ಟ್ ಅಡ್ಜಸ್ಟ್ಮೆಂಟ್. ಈಗ ನನಗೆ sine theta equal to one by cos cos cosec theta ಅಂತ ಗೊತ್ತಿದೆ, ಆದರೆ ಸೂತ್ರ ಇರೋದು cosec square theta equal to. ಆಗ ನಾನೇನು ಮಾಡಬೇಕು, ಇದನ್ನು ನಾನೇನು ಮಾಡಬೇಕು, ಸ್ಕ್ವಯರ್ ಮಾಡಬೇಕು. ಸ್ಕ್ವಯರ್ ಮಾಡಬೇಕಾದ್ರೆ ಸುಮ್ಮನೆ ಸ್ಕ್ವಯರ್ ಮಾಡ್ತೀರಾ, ಸ್ಕ್ವಯರು ರೂಟು ಕ್ಯಾನ್ಸಲ್ ಆಗಿ ಹೋಗಬೇಕು. ಹಾಗೆ ನೀನು ನೀವೇನು ಮಾಡ್ತೀರಾ, ರೂಟ್ ಬರೆದುಬಿಟ್ಟು ಇಲ್ಲಿ ಕೊಸೆಕ್ ಸ್ಕ್ವಯರ್ ಎ ಅಂತ ಬರೀತೀರ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದು ಇದು ಕ್ಯಾನ್ಸಲ್ ಆಗಿ ಒನ್ ಬೈ ಕೊಸೆಕ್ ತೀಟನೇ ಬರ್ತದೆ. ಇದು ಸ್ಕ್ವಯರ್ ಮತ್ತು ಇದು ಕ್ಯಾನ್ಸಲ್ ಆಗಿ ಸೈನ್ ತೀಟನೇ ಬರ್ತದೆ. ಏನು ನಾನು ಚೇಂಜ್ ಮಾಡಿಲ್ಲ. ಈಗ ನನಗೆ ಸೂತ್ರ ಬಂತು, ಕೊಸೆಕ್ ಸ್ಕ್ವಯರ್ ತೀಟ ಅಂತ ಹೇಳಿದ್ರೆ ಏನು ಫಾರ್ಮುಲಾ ಬಂತು? Cot square A plus one ಅಂತ ಬಂತು. ಈಗ ನಾನೇನು ಮಾಡ್ತೀನಿ, ನಾನು ಇದು ಜಸ್ಟ್ ಅಡ್ಜಸ್ಟ್ಮೆಂಟಿಗೋಸ್ಕರ ಇದು ಬರ್ಕೊಂಡಿರೋದು. ಆಮೇಲೆ ಏನು ಮಾಡೋದು ಅಂತ ಹೇಳಿದ್ರೆ ರೂಟ್ ಒಂದು ಬೈ ಕೊಸೆಕ್ ಸ್ಕ್ವಯರ್ ಅಂತ ಹೇಳಿದ್ರೆ ಏನು ಗೊತ್ತೆ? ಕಾಟ್ ಸ್ಕ್ವಯರ್ ಪ್ಲಸ್ ಒಂದು, ಅದನ್ನು ಬರೀರಿ, ಕಾಟ್ ಸ್ಕ್ವಯರ್ ಎ ಪ್ಲಸ್ ಒಂದು. ಈಗ ನೀವು ರೂಟ್ ಎರಡು ಬೈ ಮೂರು ಅಂತ ಹೇಳಿದ್ರೆ ನೀವು ರೂಟ್ ಎರಡು ಬೈ ರೂಟ್ ಮೂರು ಅಂತ ಬರಿತೀರ ತಾನೆ? ಅದೇ ಥರ ಇದನ್ನು ಸಹ ರೂಟ್ ಮೇಲೆಗೆ ಸಹ ರೂಟ್ ಕೊಟ್ಟು ಕೆಳಗೆಗೆ ಸಹ ರೂಟ್ ಕೊಟ್ಟರೆ ರೂಟ್ ಒಂದರ ಬೆಲೆ ಎಷ್ಟು? ರೂಟ್ ಒಂದರ ಬೆಲೆ ಒಂದು ಬೈ ಇದಕ್ಕೆ ಕೆಳಗೆದಕ್ಕೆ ಮಾತ್ರ ಹಾಕಿ ಏನಂತ ಕಾಟ್ ಸ್ಕ್ವಯರ್ ಎ ಪ್ಲಸ್ ಒಂದು. ಇದು ಆನ್ಸರ್. ಓಕೆ, ಕಾಟ್ ಸ್ಕ್ವಯರ್ ರೂಪದಲ್ಲಿ ಬಂತಲ್ವಾ? ಇದನ್ನು ಸೈನನ್ನು ಕಾಟ್ ಸ್ಕ್ವಯರ್ ರೂಪದಲ್ಲಿ, ಇದು ಸೈನ್ ಎ, ಯಾಕೆ ಅಂತ ಹೇಳಿದ್ರೆ ನಾನು ಅಡ್ಜಸ್ಟ್ಮೆಂಟ್ ಮಾಡೋದು, ಇದು ಇದು ಕ್ಯಾನ್ಸಲ್ ಆಗುತ್ತೆ. ಅದೇ ಥರ ಇದಕ್ಕೂ ವರ್ಗಮೂಲ ಬರೆದು ಒನ್ ಬೈ ಕೊಸೆಕ್ ಸ್ಕ್ವಯರ್, ಯಾಕೆಂದರೆ ನನಗೆ ಕೊಸೆಕ್ ಸ್ಕ್ವಯರ್ಗೆ ಮಾತ್ರ ಸೂತ್ರ ಗೊತ್ತಿದ್ದು. ಕೊಸೆಕ್ ಸ್ಕ್ವಯರ್ ಅಂದರೆ ಕಾಟ್ ಸ್ಕ್ವಯರ್ ಎ ಪ್ಲಸ್ ಒಂದು, ನನ್ನ ಕಾಟ್ ಬರಲೇಬೇಕು ನನಗೆ, ಎಲ್ಲಿಂದಾದರೂ ನಾನು ಕಾಟಿಗೆ ಮುಟ್ಟಬೇಕು. ಆಗ ಕೊಸೆಕ್ ಸ್ಕ್ವಯರ್ ಅಂದರೆ ಒಂದು by cot square A plus ಒಂದು, ಇದ್ರದ್ದು ವರ್ಗಮೂಲ ಮೇಲಿದ್ರದ್ದು ವರ್ಗಮೂಲ ಒಂದು ಅಂತ ಹೇಳಿದ್ರೆ square root of one is one, ಆಗ ಒನ್ ಅಂತ ಬರಿತೀನಿ. ಕೆಳಗೆಗೆ square root of cot square A plus ಒಂದು ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಈಗ ನಾವು ಮಾಡಬೇಕಾಗಿದ್ದು ಸೀಕೆಂಟ್ ಎಯನ್ನು ಹೇಗೆ ಬರಿಬೋದು ಅಂತ ನೋಡೋಣ. ಸೀಕೆಂಟ್ ಎ ಅಂತ ತಗೋಬೇಕಾದ್ರೆ ನಮ್ಗೆ ಏನೆಲ್ಲ ಗೊತ್ತಿದೆ ಸೂತ್ರ ಅಂತ ನೋಡಬೇಕು. ನಮಗೆ ಇಲ್ಲಿ ಸೂತ್ರ ಬರ್ಕೋಬೇಕೇನು ನಿಮಗೆ ಗೊತ್ತಿದೆ ಏನಂತ, one plus tan square A tan square A equal to secant square A ಅಂತ ಗೊತ್ತಿದೆ. ನೋಡಿ ಮಕ್ಕಳು, ನಿಮಗೆ ಟ್ಯಾನ್ ಅಂತ ಹೇಳಿದ್ರೆ ಒನ್ ಬೈ ಕಾಟ್ ಅಂತಲೂ ಗೊತ್ತಿದೆ, ಕಾಟ್ ಇಲ್ಲಿಗೆ ಬರ್ತದಲ್ಲ, ಆಗ ನಾನು ಇದೇನು ಮಾಡಬೇಕು, ಬಟ್ ನನಗೆ ಗೊತ್ತಿರೋದು ಸೀಕೆಂಟ್ ಸ್ಕ್ವಯರ್ ಎ ಗೊತ್ತಿರೋದು ನನಗೆ ಸೀಕೆಂಟ್. ಆಗ ನಾನೇನು ಮಾಡಬೇಕು, ಇಲ್ಲಿ ಸ್ಕ್ವಯರ್ ಹಾಕಬೇಕು, ಆಮೇಲೆ ಈ ರೂಟ್ ಹಾಕಬೇಕು. ಕೊಟ್ಟಂಗೂ ಆಯಿತು, ತೆಗ್ದಂಗೂ ಆಯಿತು. ಅರ್ಥ ಆಯ್ತಲ್ವಾ? ಸೀಕೆಂಟ್ ಸ್ಕ್ವಯರ್ ಅದಕ್ಕೆ ರೂಟ್ ಹಾಕಿದ್ರೆ ರೂಟು ಮತ್ತು ಸ್ಕ್ವಯರ್ ಕ್ಯಾನ್ಸಲ್, ರೂಟ್ ಮತ್ತು ಸ್ಕ್ವಯರ್ ಕ್ಯಾನ್ಸಲ್ ಆಗಿ ನನಗೇನು ಉಳಿಯುತ್ತೆ, ಬರೀ ಸೀಕೆಂಟ್ ಉಳಿಯುತ್ತೆ. ಬಟ್ ನನಗೆ ಸೂತ್ರ ಸೀಕೆಂಟ್ ಸ್ಕ್ವಯರ್ ಇರೋದ್ರಿಂದ ನಾನೇನು ಮಾಡ್ತೀನಿ, ರೂಟ್ ಸೀಕೆಂಟ್ ಸ್ಕ್ವಯರ್ ಎ ಅಂತ ಬರಿತೀನಿ. ಈಗ ಸೂತ್ರ ಏನು ಗೊತ್ತಿದೆ, ಸೀಕೆಂಟ್ ಸ್ಕ್ವಯರ್ ಎ ಅಂತ ಹೇಳಿದ್ರೆ ರೂಟ್ ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಅಲ್ವಾ? Secant square A secant square A ಅಂತ ಹೇಳಿದ್ರೆ ಒನ್ ಪ್ಲಸ್, ಅದು ಇದಕ್ಕೂ ಸಹ ರೂಟ್ ಹಾಕ್ಬಿಟ್ಟು ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ. ನಮಗೆ ಗೊತ್ತಿದೆ ಟ್ಯಾನ್ ಎ ಅಂತೇಳಿದ್ರೆ ಏನು ಸೂತ್ರ, ಟ್ಯಾನ್ ಎ ಅಂತೇಳಿದ್ರೆ ಒಂದು ಬೈ ಕಾಟ್ ಎ, ಹೌದಲ್ಲ? ಆಗ ಇಲ್ಲಿ ನಾನೇನು ಮಾಡ್ತೀನಿ, ರೂಟ್ ಹಾಕಿ ಒಂದು ಪ್ಲಸ್ ಒಂದು ಬೈ Cot square A. ಮಕ್ಕಳೇ, ಭಿನ್ನರಾಶಿಲಿ ನಾವು ಹೇಗೆ ಮಾಡ್ತೀವೋ ಅದೇ ಥರ ನೋಡಿ, ಒಂದು ಪ್ಲಸ್ ಒಂದು ಬೈ ಎರಡು ಅಂತಿದ್ರೆ ಏನು ಮಾಡ್ತಿದ್ರಿ? ಇದನ್ನು ಇದನ್ನು ಗುಣಿಸ್ತಿದ್ರಿ ಅಲ್ವಾ? ಎರಡೊಂದ್ಲಿ ಎರಡು ಪ್ಲಸ್ ಒಂದು ಬೈ ಎರಡು ಅಂತ ಬರೆದು, ಎರಡು ಪ್ಲಸ್ ಒಂದನ್ನು ಮೂರು ಅಂತ ಬರೆದು, ಎರಡು ಇದು ಫ್ರ್ಯಾಕ್ಷನಲ್ಲಿ ಭಿನ್ನರಾಶಿಯಲ್ಲಿ ಈ ರೀತಿ ಮಾಡ್ತಿದ್ರಿ ಅಲ್ವಾ? ಇದು ಅದೇ ಥರ ಏನು ಮಾಡಬೇಕು, ಇದನ್ನು ಮತ್ತು ಇದನ್ನು ಏನು ಮಾಡ್ತೀರಾ ನೀವು? Equal to cot square into one cot square cot square A plus ಈ ಒಂದನ್ನು ಹಾಗೆ ಬರಿಬೇಕು. ಇಲ್ಲೂ ಹಾಗೆ ತಾನೇ ಬರಿತೀವಿ, ಒಂದಿದ್ದು ಏನಿದೆಯೋ ಅದನ್ನು ಹಾಗೆ ಬರಿತೀವಿ, ಬೈ ಕಾಟ್ ಸ್ಕ್ವಯರ್ ಎ. ಮಕ್ಕಳೇ, ಈಗ ರೂಟ್ನ ಮೇಲೆಗೂ ಕೆಳಗೂ ಎರಡಕ್ಕೂ ಹಂಚಬೇಕಲ್ಲ, ಇದನ್ನು ತೆಗಿಯೋಕ್ಕಾಗಿಲ್ಲ, ಬಟ್ ಕಾಟ್ ಸ್ಕ್ವಯರ್ ಎದು ರೂಟ್ ಕಾಟ್ ಎ ತಾನೆ. ಆಗ ನಾನೇನು ಮಾಡ್ತೀನಿ, ರೂಟ್ ಮೇಲಿರೋದನ್ನು ಹಾಗೆ ಬರೀರಿ, ಕಾಟ್ ಸ್ಕ್ವಯರ್ ಎ ಪ್ಲಸ್ ಒಂದು ಬೈ ಕಾಟ್ ಸ್ಕ್ವಯರ್ ಎದು ರೂಟ್ ಕಾಟ್ ಸ್ಕ್ವಯರ್ ಎ ಅಂತ ಹೇಳಿದ್ರೆ ಏನಂತ ಬರಿತೀರಾ? ನಮ್ಗೆ ಗೊತ್ತಿದೆ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಆಗ ನಾನಿಲ್ಲಿ ಬರಿಬೇಕಾದ್ರೆ ಕಾಟ್ ಎ ಅಂತ ಬರಿತೀನಿ. ಅರ್ಥ ಆಯ್ತಾ ಮಕ್ಕಳೇ? ಸೆಕೆಂಡ್ ಸ್ಕ್ವಯರ್ ಎನ ಯಾವ ಎಲ್ಲವೂ ಕಾಟಲ್ಲಿರಬೇಕು. ಉತ್ತರ ನೋಡಿ, ಇದ್ರದ್ದು ಸಹ ಕಾಟಲ್ಲಿತ್ತು. ನೆಕ್ಸ್ಟ್ ಮಾಡಿದಂಥ ಮೊದಲನೇ ಲೆಕ್ಕಗಳು ನೋಡಿ, ಇದು ಸಹ ಉತ್ತರ ಯಾವುದ್ರಲ್ಲಿದೆ? ಸೈನ್ ಸ್ಕ್ವಯರ್ ಏನು ಕಾಟಲ್ಲಿದೆ. ಅದೇ ಥರ ಟ್ಯಾನ್ ಎ ಯಾವುದ್ರಲ್ಲಿದೆ? ಟ್ಯಾನ್ ಏನು ಕಾಟಲ್ಲಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದೇ ಥರ ಕೋನ ಎಯ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಎಲ್ಲವನ್ನ ಸಹ ನಾವು ಸೀಕೆಂಟ್ ಫಾರ್ಮಲ್ಲಿ ಬರಿಬೇಕಂತೆ, ಸೀಕೆಂಟ್ ರೂಪದಲ್ಲಿ ಬರಿಬೇಕು ಅಂತ ಕೊಟ್ಟಿದ್ದಾರೆ. ಸೊ ನಾವು ಆ ಲೆಕ್ಕ write all other trigonometric ratios of angle A in terms of secant A ಅಂತ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಸೀಕೆಂಟ್ ಎ ರೂಪದಲ್ಲಿ ಇದನ್ನು ವ್ಯಕ್ತಪಡಿ ಸೀಕೆಂಟ್ ಎ ರೂಪದಲ್ಲಿ ಎಲ್ಲವನ್ನು ಸೈನ್ ಎ ಕಾಸ್ ಎ ಎಲ್ಲವನ್ನು ಬರೀರಿ ಅಂತ. ಈಗ ನಮಗೆ ಇಂಪಾರ್ಟೆಂಟ್, ಯಾವಾಗಲೂ ಮರಿಯಂಗಿಲ್ಲ. ಏನು ಮರಿಯಂಗಿಲ್ಲ? ಸೂತ್ರಗಳನ್ನ ಮರಿಯಂಗಿಲ್ಲ. ಅದನ್ನು ಬರ್ಕೊಳ್ಳಿ ಒಂದು ಕಡೆಗೆ, ಆಯಿತಾ? ಏನಂತ ಬರಿತೀರಾ? First sine square A plus cos square A equal to ಒಂದು. ಇದು ಫಾರ್ಮುಲಾ ಒಂದು. ಅರ್ಥ ಆಯ್ತಲ್ವಾ? ಫಾರ್ಮುಲಾನ ಯಾಕೆ ಮರಿಬಾರ್ದು ಅಂತಂದರೆ ಫಾರ್ಮುಲಾ ಇದ್ರೇ ನಮಗೆ ಲೆಕ್ಕ ಮಾಡಲಿಕ್ಕಾಗೋದು. ಆಗ ನೋಡ್ಕೊಂಡು ನೋಡ್ಕೊಂಡು ಮಾಡಿಬಿಡ್ಬೋದು. ಒಂದು plus tan square A equal to secant square A. Next one, cot square A plus ಒಂದು equal to cosec square A. ಇದು ಸೂತ್ರ. ಮೊದಲನೇದು ನಾವು ಸೈನ್ ಎಯನ್ನು ಹೇಗೆ ಬರೆಯೋದು ಅಂತ ನೋಡೋಣ. ಇಲ್ಲಿ ಸೈನ್ ಎ, ನಮಗೆ ಸೈನ್ ಎಗೂ ಸೀಕೆಂಟ್ಗೂ ಏನೋ ಸಂಬಂಧ ಇದೆಯಾ ಅಂತ ನೋಡಬೇಕು. ನಮಗೆ ಗೊತ್ತಿದೆ sine square A equal to ಏನು, ಇಲ್ಲಿ ಫಾರ್ಮುಲಾ ಇರೋದು sine square A equal to sine square A plus cos square A equal to ಒಂದು. ಇದನ್ನೇ ಸ್ವಲ್ಪ ಸೈನ್ ಸ್ಕ್ವಯರ್ ಎ ಅಂತ ಹೇಳಿದ್ರೆ sine square A equal to ಏನಿದೆ, ಈಕ್ವಲ್ ಟು ಒಂದು. ಈ ಕಾಸ್ ಸ್ಕ್ವಯರ್ ಎನ ಆಚೆ ತೊಗೊಂಡು ಬಂದರೆ ಅಲ್ವಾ, ಈ ಕಾಸ್ ಸ್ಕ್ವಯರ್ ಎನ ಈಕ್ವಲ್ಟಿಂದ ಈಚೆ ತಂದರೆ ಏನಾಗುತ್ತೆ, ಮೈನಸ್ ಕಾಸ್ ಸ್ಕ್ವಯರ್ ಎ ಆಗುತ್ತೆ.
ಅಲ್ವಾ? ನನಗೆ ಬೇಕಾಗಿದ್ದು ಸೀಕೆಂಟ್ ಫಾರ್ಮಲ್ಲಿ ಬರಿಬೇಕು. ಕಾಸನ್ನು ನಾನು ಉತ್ಕ್ರಮ ಕೆಳಗೆ ಬರಿಬೋದು, ಒನ್ ಬೈ ಕೊಸೀಕೆಂಟ್ ಅಂತ ಬರಿಬೋದಾ? ಬರಿಬೋದಲ್ವಾ? ಈಗ ನನಗೆ ಸೈ ಸೈನನ್ನು ಹೇಗೆ ಬರಿತೀರಾ ಅಂದರೆ ಇಲ್ಲಿ ಸೈನ್ ಸ್ಕ್ವಯರ್, ಯಾಕೆ ಅಂತ ಹೇಳಿದ್ರೆ ನನಗೆ ಸೈನ್ ಸ್ಕ್ವಯರ್ ಎ ಮಾಡಿದ್ರೆ ಮಾತ್ರ ನನಗೆ ಇಲ್ಲಿ ಸೂತ್ರ ಬರೋದು, ಕರೆಕ್ಟ್ ಬರೋದು. ಆದರೆ ನನಗೆ ಬೇಕಾಗಿದ್ದು ಸೈನ್, ನಾನು ಇಲ್ಲಿ ಕೊಟ್ಟು ಇಲ್ಲಿ ತೊಗೊಂಡಿದ್ದೀನಿ, ಅರ್ಥ ಆಯ್ತಲ್ಲ? ಸೈನ್ ಎನೇ ಬರ್ತದೆ. Equal to sine square A ಅಂತ ಹೇಳಿದ್ರೆ ಏನು? One minus cos square A. ಇದಕ್ಕೂ ನಾನು ಇದಕ್ಕೆ ರೂಟ್ ಹಾಕಿದ್ಮೇಲೆ ಇದಕ್ಕೂ ನಾನೇನು ಮಾಡಬೇಕು? ರೂಟ್ ಹಾಕಬೇಕು. One minus cos square A. ಅರ್ಥ ಆಯ್ತಲ್ಲ ಮಕ್ಕಳೇ? ನನಗೆ ಬೇಕಾಗಿದ್ದು sine A, but sine A ಬರಬೇಕು ಅಂದರೆ ಸೈನ್ ಸ್ಕ್ವಯರ್ ಎ ಇಂದನೇ ಹೋಗಬೇಕು. ಸೈನ್ ಸ್ಕ್ವಯರ್ ಎಗೆ ರೂಟ್ ಹಾಕಿಬಿಟ್ರೆ ಅಲ್ಲಿ ಸೈನ್ ಎ ಬಂತು ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಇನ್ನು ಇಲ್ಲಿ ಏನು ಉತ್ತರ ಇದೆ ಅದನ್ನೇ ಇಲ್ಲೂ ಬರಿಬೇಕು. ಒಂದು ಮೈನಸ್ ಕಾಸ್ ಸ್ಕ್ವಯರ್ ಎ ಅಂತ ಬರಿಬೇಕು. ನಮಗೆ ಗೊತ್ತು ಕಾಸ್ ಎ ಅಂತ ಹೇಳಿದ್ರೆ ಕಾಸ್ ಎ ಅಂತ ಹೇಳಿದ್ರೆ ಒಂದು ಬೈ ಸೀಕೆಂಟ್ ಎ ಅಲ್ವಾ? ಕಲ್ತಿದ್ದೀರಲ್ವಾ? ಸೈನ್ ಎ ಅಂದರೆ ಒಂದು ಬೈ ಕೊಸಿಕೆಂಟ್ ಎ, ಸೈ ಕಾಸ್ ಅಂದರೆ ಒನ್ ಬೈ ಸೀಕೆಂಟ್ ಎ. ಈಗ ನಾನು ಇದನ್ನು ರೂಟ್ ಹಾಕಿ ಒಂದು ಮೈನಸ್ ಒಂದು ಬೈ ಸೀಕೆಂಟ್ ಎ ಅಂತ ಬರಿತೀನಿ. ಓಕೆ, ಈಗ ಇದನ್ನು ಅಡ್ಡ ಗುಣಾಕಾರ ಮಾಡೋದು ನೋಡಿ, ಇದೇ ಥರ ಒಂದು ಮೈನಸ್ ಒಂದು ಬೈ ಎರಡು ಅಂತ ಹೇಳಿದ್ರೆ ಏನು ಮಾಡ್ತೀರಿ? ಎರಡೊಂದ್ಲಿ ಎರಡು ಮೈನಸ್ ಒಂದು ಮಾಡ್ತಿದ್ರಿ. ಅದೇ ಥರ ಇದನ್ನು ಏನು ಮಾಡ್ತೀರಾ? ರೂಟ್ ಒಳಗಿದೆ, ಇದನ್ನು ಸೀಕೆಂಟ್ ಸ್ಕ್ವಯರ್ ಬರಿಬೇಕಿಲ್ಲಿ ಅಲ್ವಾ? ಇಲ್ಲಿ ಕಾಸ್ ಸ್ಕ್ವಯರ್ ಇರೋದ್ರೆ ಸೀಕೆಂಟ್ ಸ್ಕ್ವಯರ್. ಆಗ ಇದನ್ನು ಸೀಕೆಂಟ್ ಸ್ಕ್ವಯರ್ ಎ, ಇಲ್ಲಿ ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತ ಬರಿತೀರ. ಆಮೇಲೆ ನೋಡಿ ಇದು ಸ್ಕ್ವಯರ್, ಇದನ್ನು ಏನು ಮಾಡ್ಲಿಕ್ಕೆ ಹಾಕಿಲ್ಲ, ಮೇಲೆಗೂ ರೂಟ್ ಹಾಕ್ತೀರಾ ಕೆಳಗೆಗೂ ರೂಟ್ ಹಾಕ್ತೀರಾ. ಆಗ ಈ ರೂ ಮಿ ಕೆಳಗೆಗೆ ಏನಾಗುತ್ತೆ, ಇದನ್ನು ಏನು ಮಾಡ್ಲಿಕ್ಕಾಗಲ್ಲ, ಇದು ಫುಲ್ ಇದೆ ಸ್ಕ್ವಯರ್. ಆಗ ಇದನ್ನು ರೂಟ್ ಹಾಕಿ ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತ ಬರಿತೀನಿ. ಇದನ್ನು ಕೆಳಗೆದನ್ನು ಸೀಕೆಂಟ್ ಸ್ಕ್ವಯರ್ ಎ ಅಂತ ಬರೆದ ತಕ್ಷಣ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತಲ್ಲ, ಆಗ ಉಳ್ಕೊಳ್ಳೋದೇನು? ಸೀಕೆಂಟ್ ಎ ಉಳ್ಕೊಳ್ಳುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸೀಕೆಂಟ್ ಎ ರೂಪದಲ್ಲೇ ಬರ್ದೀನಿಲ್ಲ ಸೈನ್ ಎ ಅನ್ನ ಅಲ್ವಾ? ಸೀಕೆಂಟ್ ಎ ಸೈನ್ ಆಯಿತು, ಈಸಿ ಆಯಿತು. ಕಾಸ್ ಅದಕ್ಕಿಂತನೂ ಈಸಿ. ಕಾಸನ್ನು ಡೈರೆಕ್ಟ್ ಬರೆದ್ಬಿಡ್ತೀರಾ. ಏನಂತ ಬರಿತೀರಾ? Cos is equal to one by secant A ಅಂತ. ಎರಡನೇದು ಕಾಸನ್ನು ಬರೀರಿ ಅಂತ ಹೇಳಿದರೆ ಎಲ್ಲ ಬರಿಬೇಕು. ಫಸ್ಟ್ದಾಯಿತು. ಸೆಕೆಂಡ್ ಒನ್ ಯಾವುದು? Cos A. Cos A ಅಂದರೆ direct answer one by secant A. Cos ಆಯಿತು, ಕಾಟ್ ಸೈನ್ ಆಯಿತು, ಕಾಸ್ ಆಯಿತು. ನೆಕ್ಸ್ಟ್ ಥರ್ಡ್ ಒನ್ ಬಂದು ಟ್ಯಾನನ್ನು ಬರೆಯೋಣ. ಓಕೆ, ಟ್ಯಾನ್ ತೀಟ ಬರೆಯೋಣ. ಈಗ ಟ್ಯಾನ್ ತೀಟ ಅಂತೇಳಿದ್ರೆ ನಮ್ಮ ಫಾರ್ಮುಲನೇ ಗೊತ್ತಿದೆ. ಏನಂತ ಗೊತ್ತಿದೆ? One plus tan square theta equal to secant square theta ಅಂತ ಗೊತ್ತಿದೆ, ಹೌದಲ್ವಾ? ಇಲ್ಲಿ ಟ್ಯಾನ್ ಎ ಅಂತ ಹೇಳಿದ್ರೆ ಏನಂತ ಬರಿತೀರಾ? Secant square ಎ ಮೈನಸ್ ಇದನ್ನು ಒಂದನ್ನು ಈಚೆಗೆ ತರ್ತೀರ, ಈಕ್ವಲ್ಟಿಂದ ಆಚೆಗೆ ಹೋಗೋತ್ತಿಗೆ ಮೈನಸ್ ಒನ್ ಆಗುತ್ತೆ. ಇದು ಟ್ಯಾನ್ ತೀಟ ನಮ್ಗೆ ಬೇಕಾಗಿರೋದು. ನನಗೆ ಗೊತ್ತಿರೋದು ಫಾರ್ಮುಲಾದಲ್ಲಿ ಟ್ಯಾನ್ ಸ್ಕ್ವಯರ್ ಅಂತ. ಆಗ ಟ್ಯಾನ್ ಸ್ಕ್ವಯರ್ ಅಂತ ಹಾಕಿ ಏನು ಮಾಡ್ತೀನಿ, ರೂಟ್ ಹಾಕ್ತೀನಿ. ಇದಕ್ಕೂ ಏನು ಮಾಡ್ತೀನಿ, ರೂಟ್ ಹಾಕ್ತೀನಿ. ಇದು ಕ್ಯಾನ್ಸಲ್ ಆಗಿ ಟ್ಯಾನ್ ಉಳಿಯುತ್ತೆ. ಸೊ ಆನ್ಸರ್ ಬಂದು root secant square A minus ಒಂದಾಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟು ಸೈನ್ ಆಯಿತು, ಕಾಸ್ ಆಯಿತು, ಟ್ಯಾನ್ ಆಯಿತು. ಈಗ ಮಾಡಬೇಕಾಗಿದ್ದು ಯಾವುದು? Cosec, cosec theta. So cosec theta equal to cosec square ತೀಟಾಗೆ ನಮ್ಮ ಫಾರ್ಮುಲಾ ಗೊತ್ತಿದೆ. ಏನಂತ ಗೊತ್ತಿದೆ? ಕಾಟ್ ಸ್ಕ್ವಯರ್ ತೀಟಾ ಪ್ಲಸ್ ಒಂದು equal to cosec square theta ಅಂತ ಗೊತ್ತಿದೆ. ಇದು ಫಾರ್ಮುಲಾ ನಮ್ಗೆ ಗೊತ್ತಿರುವಂಥದ್ದು. ಈಗ ನಾನು ಇದೇನು ಮಾಡ್ತೀನಿ, ಇದನ್ನು ಕೊಸೆಕ್ ತೀಟಾ ಗೊತ್ತಿಲ್ಲ ನನಗೆ, ಕೊಸೆಕ್ ಸ್ಕ್ವಯರ್ ಗೊತ್ತಿದೆ. ಆಗ ನಾನಿಲ್ಲಿ ಕೊಸೆಕ್ ಸ್ಕ್ವಯರ್ ಬರೆದು ಅದ್ರ ಮೇಲೆ ಏನು ಮಾಡ್ತೀನಿ, ರೂಟ್ ಹಾಕ್ಬಿಡ್ತೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ? ರೂಟ್ ಹಾಕ್ತೀನಿ, ಯಾಕಂದರೆ ರೂಟ್ ಮತ್ತು ಕೆ ಇದ್ರಲ್ಲಿ ಇಲ್ಲೆಲ್ಲ ಮಾಡಿದ್ದು ಗೊತ್ತಾಗ್ತಲ್ಲ, ಕೊಸೆಕ್ಕೆ ಬರುತ್ತೆ. ಈಗ ಕೊಸೆಕ್ ತೀಟ ಸ್ಕ್ವಯರ್ ತೀಟ ಅಂದರೆ ಏನು ಬರೀತೀರಾ? ಕಾಟ್ ಸ್ಕ್ವಯರ್ ರೂಟ್ ಹಾಕಿಬಿಟ್ಟು ಕಾಟ್ ಸ್ಕ್ವಯರ್ ತೀಟ ಪ್ಲಸ್ ಒಂದು ಅಂತ ಬರಿತೀರ. ನಮಗೆ ಬೇಕಾಗಿದ್ದು ಸೀಕೆಂಟ್ ಅಂತ ಬರಿಬೇಕು. ಸೀಕೆಂಟ್ ಅಂತ ಬರಿಬೇಕಾದ್ರೆ ಏನು ಮಾಡಬೇಕು? ಕಾಟ್ ಸ್ಕ್ವಯರ್ ಪ್ಲಸ್ ಎ ಆಯಿತು. ಈಗ ಕಾಟ್ ಸ್ಕ್ವಯರನ್ನು ಒನ್ ಬೈ ಏನಂತ ಬರೆಯೋಣ? ಟ್ಯಾನ್ ಸ್ಕ್ವಯರ್ ಎ ಅಂತ ಬರೆಯೋಣ. ಇಲ್ಲಿ ತೀಟ ಬೇಡ, ಎ ಅಂತ ಬರೀರಿ, ಯಾಕೆ ಅಂತಂದರೆ ಎಲ್ಲವನ್ನ ಎ ಅಲ್ಲಿ ಕೊಟ್ಟಿದ್ದಾರೆ. ಟ್ಯಾನ್ ಸ್ಕ್ವಯರ್ ಎ ಪ್ಲಸ್ ಒಂದು ಅಂತ ಹಾಕಿ ಇದನ್ನು ಸಹ ರೂಟ್ ಒಳಗೆ ಹಾಕಿ. ಈಗ tan square A L C M ಆಗ್ತದೆ. ಟ್ಯಾನ್ ಸ್ಕ್ವಯರ್ ಎ ಏನ ಕೆಳಗೆ ಬರೀರಿ, ಟ್ಯಾನ್ ಸ್ಕ್ವಯರ್ ಎ ಇದು ಒಂದು ಪ್ಲಸ್ ಇದನ್ನು ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ. ಈಗ ಫಾರ್ಮುಲಾ ಏನು ಬಂತು? ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಅಂತ ಹೇಳಿದ ತಕ್ಷಣ ಏನು ಆನ್ಸರ್ ಮಕ್ಕಳೇ? ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಅಂತ ಹೇಳಿದ್ರೆ ಸೀಕೆಂಟ್ ಸ್ಕ್ವಯರ್, ಅದನ್ನು ಬರೆದಿಟ್ಕೊಳ್ಳಿ. ಏನಂತ? ಟ್ಯಾನ್ ಸ್ಕ್ವಯರ್ ಎ ಫಾರ್ಮುಲಾ ಇದೆ ನಮಗೆ, ಒಂದು plus tan square A equal to secant square A ಅಲ್ವಾ? ಒಂದು plus tan square A equal to secant square A. ಇಲ್ಲೇನಾಯಿತು? ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಆಯಿತು. ನನಗೆ ಟ್ಯಾನ್ ಸ್ಕ್ವಯರ್ ಎಯನ್ನು ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತ ಬರೀಲ್ಲ, equal to secant square A minus ಒಂದು ಅಂತ ಬರೀಲ್ಲ. ಇದನ್ನು ಈಚೆ ತಂದರೆ ಆಗ ಈ ಟ್ಯಾನ್ ಸ್ಕ್ವಯರ್ ಇದ್ದ ಜಾಗದಲ್ಲಿ ನಾನೇನು ಬರಿತೀನಿ, ರೂಟ್ ಹಾಕಿ ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಇದ್ದ ಜಾಗದಲ್ಲಿ secant square secant square A minus ಒಂದು whole by tan square A. Tan square A ಅಂತ ಹೇಳಿದ್ರೆ ಪುನಃ ನಾನು ಇಲ್ಲಿ ಕೆಳಗೆ ಟ್ಯಾನ್ ಸ್ಕ್ವಯರ್ ಅಂತ ಹೇಳಿದ್ರೆ ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತ ಬರೀಲ್ಲ, ಆಗ ಅದನ್ನೇ ಹಾಗೆ ಬರಿತೀನಿ, ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತ ಬರಿತೀನಿ. ನೋಡಿ ಮಕ್ಕಳೇ, ಇಲ್ಲಿ ಪ್ಲಸ್ ಒಂದಿದೆ, ಇಲ್ಲೊಂದು ಸಾರಿ ಮೈನಸ್ ಒಂದಿದೆ, ಇದು ಪ್ಲಸ್ ಒಂದು, ಮೈನಸ್ ಒಂದು ಪ್ಲಸ್ ಒಂದು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. Equal to root secant square A ಮೇಲೆ ಉಳ್ಕೊಳ್ಳೋದು, ಕೆಳಗೆ ಉಳ್ಕೊಳ್ಳೋದು ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು. ಇದು ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ ಮೇಲೆಗೆ ಪವರ್ನ ಡಿಸ್ಟ್ರಿಬ್ಯೂಟ್ ಮಾಡಿದ, ಮೇಲೇನೂ ಪವರ್ ಕೊಡಬೇಕು, ಕೆಳಗೇನೂ ಪವರ್ ಕೊಟ್ಟಾಗ ಮೇಲಿರೋದು ಬೇರೆ ಸೀಕೆಂಟ್ ಎ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ by root secant square A minus ಒಂದಾಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆಯಲ್ವಾ? ನೋಡಿ, ಸೀಕೆಂಟ್ ಫಾರ್ಮಲ್ಲೇ ಎಲ್ಲವೂ ಎಲ್ಲವೂ ಸೀಕೆಂಟ್ ರೂಪದಲ್ಲೇ ಬಂದಿದೆ, ಬರ್ದೀನಿ. ಆನ್ಸರನ್ನು ಯಾವುದರ ರೂಪದಲ್ಲಿ ಬರ್ದೀನಿ? ಸೀಕೆಂಟ್ ರೂಪದಲ್ಲಿ ಬರ್ದೀನಿ. Root cosec square theta equal to secant theta divide by tan square. In last one cot ಥೀಟಾವನ್ನು ಹೇಗೆ ಬರಿಬೋದು ಅಂತ ನೋಡೋಣ. ಕಾಟ್ ಎ ನಿಮಗೆ ಗೊತ್ತು, ಒಂದು ಬೈ ಸಾರಿ ಟ್ಯಾನ್ ಎ ಅಂತ ಬರಿತೀರ. ಟ್ಯಾನ್ ಎ ಸೂತ್ರ ಗೊತ್ತಿದೆ, ಏನು? ಟ್ಯಾನ್ ಸ್ಕ್ವಯರ್ ಎ ಒಂದು ಪ್ಲಸ್ ಟ್ಯಾನ್ ಸ್ಕ್ವಯರ್ ಎ ಅಲ್ವಾ? ಒಂದು plus tan square A equal to ಇದು ಫಾರ್ಮುಲಾ ಇರೋದು. ಈಗ ನನಗೆ ಬೇರೆ ಟ್ಯಾನ್ ಎ ಇದು ನನಗೆ ಗೊತ್ತಿರೋದು ಫಾರ್ಮುಲಾ, ನಮಗೆ ಸೀಕೆಂಟ್ ಸ್ಕ್ವಯರ್ ರೂಪದಲ್ಲಿ ಬರಿಬೇಕು. ಆಗ ಏನು ಮಾಡ್ತೀರಾ? Root hockey A equal to secant square A minus ಒಂದು. ಆಗ ರೂಟ್ ಹಾಕಿ ಒಂದು ಬೈ ಇದ್ರ ಬದಲಿಗೆ ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಅಂತಾಯಿತು. ಆನ್ಸರ್ ಏನಾಯಿತು? ಒಂದು by root secant square A minus one. ಇದನ್ನೇ ಈ ಈ ಫಾರ್ಮುಲಾ ಗೊತ್ತಿದೆಯಲ್ಲ, ಒಂದು plus tan square equal to secant square ಅಂತ. Tan square equal to secant square minus ಒಂದು ಆಚೆಗೆ ತೊಗೊಳ್ಳೋದು. ಇಷ್ಟೇ ಮಕ್ಕಳೇ. ಇದನ್ನು ಸ್ವಲ್ಪ ಗಮನ ಇಟ್ಟು ಮಾಡಿ ನೋಡಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಒಂದು ಎರಡು ಮೂರು ಸಲ ಆದರೂ ಇದನ್ನು ವರ್ಕೌಟ್ ಮಾಡಬೇಕು, ಅಂದರೆ ಮಾತ್ರ ನಿಮಗೆ ನೆನಪಲ್ಲಿ ಇರೋದು ಮಕ್ಕಳೇ. ಅರ್ಥ ಆಯ್ತಲ್ವಾ?